ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ತೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀ ಜಾನಕಿ ವಲ್ಲಭೋ ವಿಜಯತೆ. ಶ್ರೀರಾಮಚರಿತಮಾನಸದ ಪಂಚಮ ಸೋಪಾನವಾದಂತಹ ಸುಂದರಕಾಂಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸತ್ಯಂ ಶಿವಂ ಸುಂದರಂ ಶಾಂತಂ ಶಾಶ್ವತಮಪ್ರಮೇಯಮನಘಂ ನಿರ್ವಾಣ ಶಾಂತಿಪ್ರದಂ ಬ್ರಹ್ಮಾಶಂಭುಪಣೀಂದ್ರ ಸೇವ್ಯಮನಿಶಂ ವೇದಾಂತವೇದ್ಯಂ ವಿಭುಂ ರಾಮಾಖ್ಯಂ ಜಗದೀಶ್ವರಂ ಸುರಗುರುಂ ಮಾಯಾಮನುಷ್ಯಂ ಹರಿಂ. ವಂದೇಹಂ ಕರುಣಾಕರಂ ರಘುವರಂ ಭೂಪಾಲಚೂಡಾಮಣಿಂ. ಶಾಂತನು, ಸನಾತನನು, ಅಪ್ರಮೇಯನು, ನಿಷ್ಪಾಪನು, ನಿರ್ವಾಣವೆಂಬ ಪರಮಶಾಂತಿಯನ್ನು ಕರುಣಿಸುವವನು, ಬ್ರಹ್ಮ ಶಂಭು ಫಣೀಂದ್ರರಿಂದ ನಿರಂತರವೂ ಸೇವಿಸಲ್ಪಡುವವನು, ವೇದಾಂತ ವೇದ್ಯನು, ಸರ್ವವ್ಯಾಪಕನು, ಜಗದೀಶ್ವರನು, ಮಾಯಾ ಮಾನುಷ ವಿಗ್ರಹನು, ಕರುಣಾಕರನೂ ಆದ ರಘುವಂಶ ಪುಂಗವ ಭೂಪಾಲ ಚೂಡಾಮಣಿ ರಾಮನೆಂಬ ಶ್ರೀಹರಿಯನ್ನು ನಮಿಸುತ್ತೇನೆ. ನಾನ್ಯಾ ಸ್ಪೃಹಾ ರಘುಪತೆ ಹೃದಯೇ ಸ್ಮದೀಯೇ ಸತ್ಯಂ ವದಾಮಿ ಚ ಭವಾನಖಿಲಾಂತರಾತ್ಮಾ ಭಕ್ತಿಂ ಪ್ರಯಚ್ಛ ರಘುಪುಂಗವ ನಿರ್ಭರಾಂ ಮೇ ಕಾಮಾದಿದೋಷರಹಿತಂ ಕುರು ಮಾನಸಂ. ಓ ರಘುವರ, ನೀನು ಸರ್ವಾತ್ಮ ಸ್ವರೂಪನು. ನನಗೆ ನಿನ್ನ ಪ್ರಗಾಢ ಭಕ್ತಿಯನ್ನು ಅನುಗ್ರಹಿಸು. ನನ್ನ ಮನಸ್ಸನ್ನು ಕಾಮಾದಿ ದೋಷಗಳಿಂದ ರಹಿತನನ್ನಾಗಿಸು. ಓ ರಘುಕುಲ ಚೂಡಾಮಣಿಯೇ, ನಾನು ನಿಜವನ್ನೇ ಹೇಳುತ್ತಿದ್ದೇನೆ. ಇದಲ್ಲದೆ ನನ್ನ ಹೃದಯದಲ್ಲಿ ಬೇರೆ ಯಾವ ಬಯಕೆಯೂ ಇಲ್ಲ. ಅತುಲಿತ ಬಲಧಾಮಂ ಹೇಮಶೈಲಾಭದೇಹಂ ಧನುಜವನ ಕೃಶಾನುಂ ಜ್ಞಾನಿನಾಮಗ್ರಗಣ್ಯಂ ಸಕಲ ಗುಣ ನಿಧಾನಂ ವಾನರಾಣಾಮಧೀಶಂ ರಘುಪತಿ ಪ್ರಿಯ ಭಕ್ತಂ ವಾತಜಾತಂ ನಮಾಮಿ. ಅತುಲಿತ ಬಲಧಾಮನು, ಹೇಮಶೈಲದಂತೆ ಕಾಂತಿಯಿಂದ ಕೂಡಿದ ದೇಹವುಳ್ಳವನು, ದಾನವರೆಂಬ ವನಕ್ಕೆ ಅಗ್ನಿ ಸ್ವರೂಪನು, ಜ್ಞಾನಿಗಳಲ್ಲಿ ಅಗ್ರಗಣ್ಯನು, ಸಕಲ ಗುಣನಿಧಿಯು, ವಾನರರ ಅಧಿಪತಿಯು, ರಘುಪತಿಯ ಪ್ರಿಯಭಕ್ತನೂ ಆದ ವಾಯುನಂದನ ಹನುಮಂತನಿಗೆ ನಮಸ್ಕರಿಸುತ್ತೇನೆ. ಸೀತೆಯನ್ನು ಹುಡುಕುತ್ತಾ ದಕ್ಷಿಣ ದಿಕ್ಕಿಗೆ ಹೋಗಿದ್ದ ಅಂಗದ, ಹನುಮಂತ, ಜಾಂಬವಂತ, ನಳ, ನೀಲ ಮುಂತಾದವರು ಆ ಮಾರ್ಗ ಮಧ್ಯದಲ್ಲಿ ಸ್ವಯಂಪ್ರಭೆಯ ಗುಹೆಯನ್ನು ಹೊಕ್ಕು ಮಾರ್ಗ ತಪ್ಪಿದವರಾಗಿ ತದನಂತರ ಸ್ವಯಂಪ್ರಭೆಯ ಕೃಪೆಯಿಂದಲೇ ಅವರೆಲ್ಲರೂ ಸಮುದ್ರದ ತೀರಕ್ಕೆ ಬಂದಿದ್ದಾರೆ. ಅಲ್ಲಿ ಸೀತೆಯನ್ನು ಕಾಣದೆ ಅವರು ಹತಾಶರಾಗಿದ್ದ ಸಮಯದಲ್ಲಿಯೇ ಸಂಪಾತಿ ಎಂಬ ಜಟಾಯುವಿನ ಅಣ್ಣನು ಕಾಣಿಸಿಕೊಂಡು ಅವರಿಗೆ ಭರವಸೆಯನ್ನು ನೀಡಿ ಅವರಿಗೆ ದೂರದ 100 ಯೋಜನ ದೂರದಲ್ಲಿರುವ ಲಂಕಾದ್ವೀಪದ ರಾವಣನ ಅರಮನೆಯಲ್ಲಿ ಸೀತೆಯು ಬಂಧಿತಳಾಗಿ ಇರುವುದನ್ನು ತಿಳಿಸುತ್ತಾನೆ. ಹಾಗೂ ಯಾರಾದರೂ ಅವರಲ್ಲಿ ಆ ಸಮುದ್ರವನ್ನು ಲಂಘಿಸಿ ಸೀತೆಯನ್ನು ಕಂಡು ಬರಬೇಕೆಂದು ಅವರಿಗೆ ಧೈರ್ಯವನ್ನು ತುಂಬುತ್ತಾನೆ. ಆದರೆ ಯಾರು ದಾಟಬೇಕು ಎಂಬ ವಿಚಾರವಾಗಿ ಹಲವು ಜಿಜ್ಞಾಸೆಗಳು ನಡೆದು ಅಂತಿಮವಾಗಿ ಜಾಂಬವಂತನು ಹನುಮಂತನನ್ನು ಪ್ರೇರೇಪಿಸಿ ಸಮುದ್ರೋಲ್ಲಂಘನವನ್ನು ಮಾಡಲು ಕೇಳಿಕೊಂಡಿದ್ದಾನೆ. ಅದರಂತೆಯೇ ಆಂಜನೇಯನು ಮಹೇಂದ್ರಗಿರಿಯನ್ನು ಏರಿ ಸಮುದ್ರೋಲ್ಲಂಘನ ಮಾಡಲು ಸಿದ್ಧನಾಗಿದ್ದಾನೆ. ಜಾಮವಂತಕೆ ಬಚನ ಸುಹಾಯೇ ಸುನಿ ಹನುಮಂತ ಹೃದಯ ಅತಿ ಭಾಯೇ ತಬಲಗಿ ಮೋಹಿ ಪರಿಖೇಹು ತುಮ ಭಾಯಿ ಸಹಿ ದುಃಖ ಕಂದ ಮೂಲ ಫಲ ಖಾಯೇ ಜಬಲಗಿ ಆವೌ ಸೀತಹಿ ದೇಖಿ ಹೋಯಿ ಕಾಜು ಮೊಹಿ ಹರ್ಷ ಬಿಶೇಷಿ ಯಹ ಕಹಿ ನಾಗಿ ಸಭ ನಿಕಹು ಮಾಥಾ ಚಲೇವು ಹರ್ಷಿಹಿಯ ಧರಿ ರಘುನಾಥ ಸಿಂಧು ತೀರ ಯಕ ಭೂಧರ ಸುಂದರ ಕೌತುಕ್ ಕೂದಿ ಚಡೇವು ತಾವೂಪರ ಬಾರ ಭಾರ ರಘುಬೀರ ಸಭಾರಿ ತರಕೆವು ಪವನ ತನಯ ಬಲ ಭಾರಿ ಜಹಿಗಿರಿ ಚರಣ ದೇವು ಹನುಮಂತ ಚಲವು ಸೋಗಾ ಪಾತಾಲ ತುರಂತ ಜಿಮಿ ಅಮೋಘ ರಘುಪತಿ ಕರ ಬರನ್ ಬಾನ ಏಹಿ ಭಾತಿ ಚಲೆವು ಹನುಮಾನ ಜಲನಿಧಿ ರಘುಪತಿ ದೂತ ಬಿಚಾರಿ ತೈ ಮೈನಾಕ ಹೋಹಿ ಶ್ರಮಹಾರಿ.
ಜಾಂಬವಂತರ ಪ್ರಿಯವಚನಗಳು ಹನುಮಂತನ ಹೃದಯಕ್ಕೆ ಆಪ್ಯಾಯಮಾನವಾದವು. ಆಗ ಅವನು ಹೇಳಿದನು, ಸೋದರರೇ, ನೀವು ದುಃಖಗಳನ್ನು ಸಹಿಸಿಕೊಂಡು ಕಂದಮೂಲ ಫಲಗಳನ್ನು ತಿನ್ನುತ್ತಾ ನನಗಾಗಿ ಕಾಯುತ್ತೀರಿ. ನಾನು ಸೀತಾದೇವಿಯನ್ನು ನೋಡಿ ಹಿಂದಿರುಗುತ್ತೇನೆ. ಕಾರ್ಯವು ತಪ್ಪದೆ ಸಫಲವಾಗುವುದು. ಏಕೆಂದರೆ ನನಗೆ ಎಲ್ಲಿಲ್ಲದ ಉತ್ಸಾಹ, ಆನಂದ ಉಂಟಾಗುತ್ತಿದೆ. ಈ ವಿಧವಾಗಿ ನುಡಿದು ಎಲ್ಲರಿಗೂ ನಮಸ್ಕಾರ ಮಾಡಿ ಮನಸ್ಸಿನಲ್ಲಿ ಶ್ರೀ ರಘುರಾಮಚಂದ್ರನನ್ನು ಧ್ಯಾನಿಸುತ್ತಾ ಆಂಜನೇಯನು ಪ್ರಸನ್ನ ಮನಸ್ಕನಾಗಿ ಹೊರಟನು. ಸಮುದ್ರ ತೀರದಲ್ಲಿ ಒಂದು ಸುಂದರವಾದ ಪರ್ವತವಿತ್ತು. ಮಹಾಬಲವಂತನಾದ ಹನುಮಂತನು ಆಟವಾಡುವಂತೆ ಹಾರಿ ಅದನ್ನು ಏರಿದನು. ಮತ್ತೆ ಮತ್ತೆ ರಘುವೀರನನ್ನು ನೆನೆ ನೆನೆದು ಅತಿ ವೇಗದಿಂದ ದಕ್ಷಿಣ ದಿಕ್ಕಿನತ್ತ ಹಾರಿದನು. ಅವನು ಕಾಲೂರಿದ ಆ ಮಹೇಂದ್ರ ಪರ್ವತವು ಕೂಡಲೇ ಪಾತಾಳಕ್ಕೆ ಇಳಿಯಿತು. ಶ್ರೀರಾಮಚಂದ್ರನ ಅಮೋಘವಾದ ಬಾಣವು ಹೋಗುವಂತೆ ಹನುಮಂತನು ಹೆಚ್ಚಾದ ವೇಗದಿಂದ ಆಕಾಶ ಮಾರ್ಗವಾಗಿ ಹೋಗುತ್ತಿದ್ದನು. ಸಮುದ್ರವು ಅವನನ್ನು ಶ್ರೀರಾಮನ ದೂತನೆಂದು ತಿಳಿದು ತನ್ನಲ್ಲಿ ಅಡಗಿದ್ದ ಮೈನಾಕನಿಗೆ ಆಜ್ಞಾಪಿಸಿದನು, ನೀನು ಇವನ ಶ್ರಮವನ್ನು ಪರಿಹರಿಸು, ಅಂದರೆ ನೀನು ಸಮುದ್ರದಿಂದ ಮೇಲಕ್ಕೆದ್ದು ಆತನಿಗೆ ವಿಶ್ರಾಂತಿಯನ್ನು ನೀಡು. ಹನುಮಾನ ತೆಹಿ ಪರಸಾ ಕರ ಪುನಿ ಕೀನ್ಹ ಪ್ರಣಾಮ, ರಾಮ ಕಾಜು ಕೀನ್ಹೇ ಬಿನು ಮೊಹಿ ಕಹಾ ವಿಶ್ರಾಮ. ಹನುಮಂತನು ಆ ಮೈನಾಕ ಪರ್ವತವನ್ನು ತನ್ನ ಕೈಯಿಂದ ಮುಟ್ಟಿ ನಮಸ್ಕರಿಸಿ ಇಂತೆಂದನು, ಅಯ್ಯ, ಶ್ರೀರಾಮನ ಕಾರ್ಯವು ಪೂರ್ಣಗೊಳ್ಳದೆ ನನಗೆಲ್ಲಿಯ ಬಿಡುವು ವಿಶ್ರಾಂತಿ. ಜಾತ ಪವನ ಸುತ ದೇವನ ದೇಖ ಜಾನೈ ಕಹು ಬಲ ಬುದ್ಧಿ ವಿಶೇಷ. ಸುರಸ ನಾಮ ಅಹಿನ ಕೈ ಮಾತಾ ಪಟಯಿನಿ ಆಯಿ ಕಹಿ ತೆಹಿ ಬಾತ ಆಜು ಸುರನ ಮೊಹಿ ದೀನ ಆಹಾರ ಸುನತ ಬಚನ ಕಹ ಪವನ ಕುಮಾರ ರಾಮ ಕಾಜು ಕರಿ ಫಿರಿ ಮೈ ಆವೋ ಸೀತಾ ಕೈ ಸುಧೀ ಪ್ರಭು ಹಿ ಸುನಾವೋ ತಬ ತವ ಬದನ ಪೈಟಿ ಹವು ಆಯಿ ಸತ್ಯ ಕಹವು ಮೊಹಿ ಜಾನದೆ ಮಾಯಿ ಕವನೆಹು ಜತನ ದೇಯಿ ನಹಿ ಜಾನ ಗ್ರಸಸಿ ನಮೋಹಿ ಕಹೇವು ಹನುಮಾನ. ಜೋ ಜನ ಭರಿತೆಹಿ ಬದನು ಪಸಾರ ಕಪಿತನು ಕೀನ್ಹ ದುಗುನ ಬಿಸ್ತಾರ ಸೋರಹ ಜೋ ಜನ ಮುಖತೆಹಿ ಠಯವು ತುರತ ಪವನ ಸುತ ಭಕ್ತಿ ಸಭಯವು. ಜಸ ಜಸ ಸುರಸ ಬದನು ಬಢಾವ ತಾಸು ದೂನ ಕಪಿ ರೂಪ ದಿಖಾವ ಸತ ಜೋ ಜನ ಸೈಹಿ ಅವನನ ಕೀನ್ಹ ಅತಿ ಲಘು ರೂಪ ಪವನ ಸುತಲೀನ್ಹ.
ಬದನ ಪಯಠಿ ಪುನಿ ಬಾಹಿರ ಆವಾ, ಮಾಗಾ ಬಿದಾತಾಹಿ ಸಿರುನಾವ, ಮೊಹಿಸುರನ ಜೆಹಿ ಲಾಗಿ ಪಠಾವ, ಬುದ್ಧಿ ಬಲ ಮರಮು ತೋರಮೈ ಪಾವ. ಪವನಸುತನಾದ ಹನುಮಂತನು ಹಾರಿ ಹೋಗುತ್ತಿರುವುದನ್ನು ಕಂಡು ದೇವತೆಗಳು ಆತನ ಬಲವನ್ನು ಬುದ್ಧಿಯನ್ನು ಪರೀಕ್ಷಿಸಲು ಸರ್ಪಮಾತೆ ಸುರಸ ಎಂಬುವವಳನ್ನು ಅವನ ಬಳಿಗೆ ಕಳಿಸಿಕೊಟ್ಟರು. ಆಕೆಯು ಬಂದು ಹನುಮಂತನ ಬಳಿ ಹೇಳಿದಳು, ದೇವತೆಗಳು ಇಂದು ನನಗೆ ಉತ್ತಮವಾದ ಭೋಜನವನ್ನು ಕರುಣಿಸಿರುವರು. ಇದನ್ನು ಕೇಳುತ್ತಲೇ ಪವಮಾನನಂದನನು ಹೇಳಿದನು, ಅಮ್ಮ, ಶ್ರೀರಾಮನ ಕಾರ್ಯವನ್ನು ನೆರವೇರಿಸಿ ತಿರುಗಿ ಬಂದು ಶ್ರೀರಾಮನಿಗೆ ಸೀತಾದೇವಿಯ ಸಮಾಚಾರವನ್ನು ತಿಳಿಸುತ್ತೇನೆ. ಅನಂತರ ನಾನು ಬಂದು ನಿನ್ನ ಬಾಯನ್ನು ಪ್ರವೇಶಿಸುವೆನು. ಆಗ ನೀನು ನನ್ನನ್ನು ಭಕ್ಷಿಸುವೆಯಂತೆ. ತಾಯಿ, ನಾನು ನಿಜವನ್ನೇ ಹೇಳುತ್ತಿದ್ದೇನೆ. ಈಗ ನನ್ನನ್ನು ಬಿಟ್ಟು ಬಿಡು. ಆದರೆ ಯಾವ ಉಪಾಯಕ್ಕೂ ಅವಳು ಜಗ್ಗದಿರುವಾಗ ಹನುಮಂತನು ಹೇಳಿದನು, ಸರಿ, ಹಾಗಾದರೆ ನನ್ನನ್ನು ತಿಂದು ಬಿಡು. ಆಗ ಸುರಸೆಯು ಒಂದು ಯೋಜನದಷ್ಟು ತನ್ನ ಬಾಯನ್ನು ಅಗಲಿಸಿದಳು. ಹನುಮಂತನು ತನ್ನ ಶರೀರವನ್ನು ಅದರ ಎರಡರಷ್ಟು ಬೆಳೆಸಿದನು. ಆಕೆಯು 16 ಯೋಜನದಷ್ಟು ಬಾಯನ್ನು ಅಗಲಿಸಿದಳು. ಮಾರುತಿಯು 32 ಯೋಜನದಷ್ಟು ಬೆಳೆದನು. ಸುರಸೆಯು ತನ್ನ ಬಾಯನ್ನು ಅಗಲಿಸುತ್ತಿರುವಂತೆಯೇ ಹನುಮಂತನು ಅದರ ಎರಡರಷ್ಟು ಶರೀರವನ್ನು ಬೆಳೆಸುತ್ತಿದ್ದನು. ಕೊನೆಗೆ ಆಕೆಯು 100 ಯೋಜನಗಳಷ್ಟು ಬಾಯಿ ಅಗಲಿಸಿ ನಿಂತಳು. ಆಗ ಮಾರುತಿಯು ಅತಿ ಸೂಕ್ಷ್ಮ ರೂಪವನ್ನು ಹೊಂದಿ ಅವಳ ಬಾಯೊಳಗೆ ಹೊಕ್ಕು ತಟ್ಟನೆ ಹೊರಬಂದು ಅವಳಿಗೆ ತಲೆಬಾಗಿ, ನನಗೆ ಮುಂದಕ್ಕೆ ಹೋಗಲು ಅನುಮತಿಯನ್ನು ನೀಡು ಎಂದು ನುಡಿದನು. ಸುರಸೆಯು ಹೇಳಿದಳು, ದೇವತೆಗಳು ನನ್ನನ್ನು ನಿನ್ನ ಬುದ್ಧಿ ಬಲಗಳನ್ನು ಪರೀಕ್ಷಿಸಲು ಕಳಿಸಿದ್ದರು. ನಿನ್ನ ಅತುಲಿತ ಬಲ ಬುದ್ಧಿಗಳನ್ನು ಅರಿತುಕೊಂಡೆ. ರಾಮ ಕಾಜು ಸಬ್ ಕರಿಹೋ ತುಮ ಬಲ ಬುದ್ಧಿ ನಿಧಾನ, ಆಶಿಷ ದೇಯಿ ಗಯಿ ಸೋ ಹರ್ಷಿ ಚಲೇವು ಹನುಮಾನ. ನೀನು ಶ್ರೀರಾಮನ ಕಾರ್ಯವನ್ನು ಸಮರ್ಥ ರೀತಿಯಿಂದ ಮಾಡುವ ಧುರಂಧರನಾಗಿದ್ದು ಬಲ ಬುದ್ಧಿಗಳ ಭಂಡಾರನಾಗಿರುವೆ. ಇಂತು ಹರಸಿ ಅವಳು ಹೊರಟು ಹೋದಳು. ಹನುಮಂತನು ಹರ್ಷಭರಿತನಾಗಿ ಮುಂದಕ್ಕೆ ಸಾಗಿದನು. ನಿಸಿಚರಿಯೇಕ ಸಿಂಧು ಮಹುರಹಯಿ, ಕರಿಮಾಯಾನ ಭೂಕೆ ಖಗಗಹಯಿ, ಜೀವ ಜಂತು ಜೇ ಗಗನ ಉಡಾಹಿ, ಜಲ ಬಿಲೋಕಿ ತಿನ್ಹ ಕೈ ಪರಿಚಾಹಿ, ಕಹ ಇಚ್ಛಾಹ ಸಕಸೋ ನ ಉಢಾಯಿ, ಯಹಿ ವಿಧಿ ಸದಾ ಗಗನ ಚರಕಾಯಿ, ಸೋ ಇಚ್ಛಲ ಹನುಮಾನ ಕಹ ಕೀನ್ಹಾ, ಕಾಸು ಕಪಟು ಕಪಿ ತುರತ ಹಿ ಚೀನ್ಹಾ.
ಆಹಿ ಮಾರಿ ಮಾರುತ ಸುತ ಬೀರ ಬಾರಿಧಿ ಪಾರ ಗಯವು ಮತಿ ಧೀರ. ಅಹಾ ಜಾಯ ದೇಖಿ ಬನ ಶೋಭ ಗುಂಜತ ಚಂಚರಿ ಕಮಧುಲೋಭ ನಾನಾ ತರು ಫಲ ಫೂಲ ಸುಹಾಯಿ ಖಗ ಮೃಗ ಬೃಂದ ದೇಖಿ ಮನ ಭಾಯಿ ಶೈಲ ಬಿಸಾಲ ದೇಖಿ ಯಕ ಆಗೆ ಆಪರಧಾಯಿ ಚಡೇವು ಭಯ ತ್ಯಾಗೆ. ಉಮಾನ ಕಚು ಕಪಿಕೈ ಅಧಿಕಾಯಿ ಪ್ರಭು ಪ್ರತಾಪ ಜೋ ಕಾಲಹಿ ಖಾಯಿ. ಗಿರಿಪರ ಚಡಿ ಲಂಕಾ ತೆಹಿ ದೇಖಿ ಕಹಿ ನ ಜಾಯಿ ಅತಿ ದುರ್ಗ ವಿಶೇಷಿ. ಅತಿ ಉತಂಗ ಜಲನಿಧಿ ಚಹುಪಾಸ ಕನಕ ಕೋಟಕರ ಪರಮ ಪ್ರಕಾಶ. ಆ ಸಮುದ್ರದಲ್ಲಿ ಓರ್ವ ರಕ್ಕಸಿ ಅಂದರೆ ಸಿಂಹಿಕೆಯು ವಾಸವಾಗಿದ್ದಳು. ಅವಳು ತನ್ನ ಮಾಯೆಯಿಂದ ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನು ತನ್ನೆಡೆಗೆ ಆಕರ್ಷಿಸುತ್ತಿದ್ದಳು. ಆಕಾಶದಲ್ಲಿ ಹಾರಾಡುತ್ತಿದ್ದ ಜೀವ ಜಂತುಗಳ ನೆರಳನ್ನು ಹಿಡಿದುಕೊಂಡು ಬಿಡುತ್ತಿದ್ದಳು. ಆಗ ಅವು ಮುಂದಕ್ಕೆ ಹೋಗಲಾಗದೆ ನೀರೊಳಗೆ ಬಿದ್ದು ಬಿಡುತ್ತಿದ್ದವು ಹಾಗೂ ಆ ರಾಕ್ಷಸಿಯು ಅವನ್ನು ತಿಂದು ಬಿಡುತ್ತಿದ್ದಳು. ಅದೇ ಉಪಾಯವನ್ನು ಅವಳು ಹನುಮಂತನ ಮೇಲೆ ಪ್ರಯೋಗಿಸಿದಳು. ಅವಳ ಕಪಟ ಅವನಿಗೆ ಥಟ್ಟನೆ ತಿಳಿದು ಹೋಯಿತು. ಧೀರ ಬುದ್ಧಿಯು ವೀರನೂ ಆದ ಮಾರುತಿಯು ಆ ಸಿಂಹಿಕೆಯನ್ನು ಕೊಂದು ಸಮುದ್ರವನ್ನು ದಾಟಿದನು. ಸಮುದ್ರದ ಆಚೆಯ ದಡಕ್ಕೆ ತಲುಪಿದ ಹನುಮಂತನು ಅಲ್ಲಿರುವ ವನಸಿರಿಯನ್ನು ವೀಕ್ಷಿಸಿದನು. ಮಧು ಲೋಭದಿಂದ ಭ್ರಮರಗಳು ಝೇಂಕರಿಸುತ್ತಿದ್ದವು. ಅನೇಕ ವಿಧವಾದ ಗಿಡ ಮರಗಳು ಫಲಪುಷ್ಪಗಳಿಂದ ಶೋಭಿಸುತ್ತಿದ್ದವು. ಖಗ ಮೃಗ ವೃಂದವನ್ನು ಕಂಡು ಅವನ ಮನಸ್ಸು ಪ್ರಫುಲ್ಲಿತವಾಯಿತು. ಎದುರಿಗೆ ಒಂದು ವಿಶಾಲವಾದ ಬೆಟ್ಟವನ್ನು ಕಂಡು ಹನುಮಂತನು ನಿರ್ಭಯನಾಗಿ ಓಡುತ್ತಾ ಹಾರಿ ಅದನ್ನು ಹತ್ತಿದನು. ಶಿವನು ಹೇಳುತ್ತಾನೆ, ಉಮೆ, ಇದರಲ್ಲಿ ಹನುಮಂತನ ಹೆಚ್ಚಳವೇನೂ ಇಲ್ಲ. ಇದೆಲ್ಲವೂ ಕಾಲವನ್ನು ಕೂಡ ನುಂಗಿ ನೊಣೆಯುವ ಪ್ರಭುವಿನ ಮಹಿಮೆಯೇ ಆಗಿದೆ. ಹನುಮಂತನು ಪರ್ವತದ ಮೇಲಿಂದ ಲಂಕೆಯನ್ನು ನೋಡಿದನು. ಅಲ್ಲಿ ವರ್ಣನಾತೀತವಾದ ಅತಿ ಎತ್ತರವಾದ ದುರ್ಗವೊಂದಿತ್ತು. ಅದರ ಸುತ್ತಲೂ ಸಮುದ್ರವಿದೆ. ಅದರ ಚಿನ್ನದ ಹೊರಕೋಟೆ ಮಿರಮಿರನೆ ಮಿರುಗುತ್ತಿತ್ತು. ಕನಕ ಕೋಟ ವಿಚಿತ್ರ ಮಣಿಕೃತ ಸುಂದರಾಯತನ ಘನ ಚಾವು ಹಟ್ಟ ಹಟ್ಟ ಸುಭಟ್ಟ ಭೀತಿ ಚಾರುಪುರ ಬಹು ಬಿದಿ ಗಮನ ಗಜಬಾಚಿ ಕಚ್ಚರ ನಿಕರ ಪದಚರ ರಥ ಬರು ತನ್ಹಿಕೋ ಗನೈ ಬಹುರೂಪ ನಿಸಿಚರ ಜೂಥ ಅತಿ ಬಲ ಸೇನ ಬರನತ ನಹಿ ಬನೈ ಬನ ಬಾಗ ಉಪಬನ ಬಾಟಿಕ ಸರಕೂಪ ಬಾಪಿ ಸೋಹಿ. ನರನಾಗ ಗಂಧರ್ವ ಕನ್ಯಾರೂಪ ಮುನಿ ಮನಮೋಹಿ ಕಹುಮಾಲ ದೇಹ ಬಿಸಾಲ ಶೈಲ ಸಮಾನ ಅತಿಬಲ ಗರ್ಜಹಿ ನಾನಾ ಅಕಾರೇನ್ಹ ಬಿರಹಿ ಬಹುಬಿಧಿ ಏಕ ಏಕನ ತರ್ಜಹಿ ಕರಿಜತನ ಭಟಕೋಟಿ ನಹ ಬಿಕಟತನ ನಗರ ಚಹುದಿಸಿ ರಚ್ಚಹಿ ಕಹು ಮಹಿಷ ಮಾನುಷ ಧೇನು ಖರ ಅಜ ಖಲ ನಿಸಾಚರ ಭಚ್ಚಹಿ ಎಹಿ ಲಾಗಿ ತುಳಸೀದಾಸ ಇನ್ಹಕಿ ಕಥಾ ಕಚು ಏಕ ಹೈ ಕಹಿ ರಘುಬೀರ ಸರತೀರಥ ಶರೀರನಿ ತ್ಯಾಗಿ ಗತಿ ಪೈಹಿ ಸಹಿ. ಚಿತ್ರ ವಿಚಿತ್ರವಾದ ಮಣಿಖಚಿತವಾದ ಆ ಚಿನ್ನದ ಕೋಟೆಯೊಳಗೆ ಅನೇಕ ಸುಂದರವಾದ ಭವನಗಳಿದ್ದವು. ಅಲ್ಲಿ ಪೇಟೆಗಳು, ಚೌಕಗಳು, ರಾಜಮಾರ್ಗಗಳು, ಉಪಮಾರ್ಗಗಳಿದ್ದವು. ಆ ಚೆಲುವಾದ ನಗರವು ಅನೇಕ ವಿಧದಿಂದ ಅಲಂಕೃತವಾಗಿತ್ತು. ಆನೆ, ಕುದುರೆ, ಹೇಸರಗತ್ತೆಗಳ ಸಮೂಹ, ಪದಾತಿ, ಕಾಲಾಳುಗಳ ಸಮೂಹ ಲೆಕ್ಕವಿಲ್ಲದಷ್ಟಿದ್ದವು. ಕಾಮರೂಪಿಗಳಾದ ರಾಕ್ಷಸರ ದಳ, ಅವರ ಅತಿಬಲ ಸೇನೆ ವರ್ಣಿಸಲಾರದಷ್ಟಿತ್ತು. ಆ ಲಂಕೆಯಲ್ಲಿ ವನಗಳು, ಉಪವನಗಳು, ತೋಟಗಳು, ಲತಾ ನಿಕುಂಜಗಳು, ಬಾವಿ, ಕೆರೆಗಳು ರಮಣೀಯವಾಗಿ ಶೋಭಿಸುತ್ತಿದ್ದವು. ನರ, ನಾಗ, ಸುರ, ಗಂಧರ್ವ ಇವರ ಕನ್ಯೆಯರು ತಮ್ಮ ಚೆಲುವಿನಿಂದ ಮುನಿಗಳ ಮನವನ್ನು ಮೋಹಿಸುತ್ತಿದ್ದರು. ಅಲ್ಲಲ್ಲಿ ಬೆಟ್ಟದಂತಹ ಜಟ್ಟಿಗಳು ಗರ್ಜಿಸುತ್ತಿದ್ದರು. ಅವರು ಅನೇಕ ಗರಡಿಗಳಲ್ಲಿ ಅನೇಕ ರೀತಿಯಿಂದ ಹೋರಾಡುತ್ತಾ ಒಬ್ಬರನ್ನೊಬ್ಬರು ಮೂದಲಿಸುತ್ತಾ ತಮ್ಮ ವೀರಶ್ರೀಯನ್ನು ಪ್ರದರ್ಶಿಸುತ್ತಿದ್ದರು. ಮಹಾಕಾಯರಾದ ಕೋಟ್ಯಂತರ ಭಯಂಕರ ರಕ್ಕಸ ಭಟರು ಆ ನಗರವನ್ನು ತುಂಬಾ ಎಚ್ಚರಿಕೆಯಿಂದ ಕಾವಲು ಕಾಯುತ್ತಿದ್ದರು. ಕೆಲವೆಡೆ ದುಷ್ಟ ರಾಕ್ಷಸರು ಎಮ್ಮೆಗಳನ್ನು, ಮನುಷ್ಯರನ್ನು, ಹಸುಗಳನ್ನು, ಕತ್ತೆಗಳನ್ನು, ಆಡುಗಳನ್ನು ಭಕ್ಷಿಸುತ್ತಿದ್ದರು. ಇವರೆಲ್ಲರೂ ಶ್ರೀರಾಮಚಂದ್ರನ ಅಂಬು ತೀರ್ಥದಲ್ಲಿ ಮಿಂದು ಶರೀರ ತ್ಯಾಗ ಮಾಡಿ ತಪ್ಪದೆ ಪರಮಗತಿಯನ್ನು ಪಡೆಯುವರು. ಅದಕ್ಕಾಗಿ ತುಳಸೀದಾಸರು ಇವರ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿರುವರು. ಈ ರೀತಿಯಾಗಿ ಆಂಜನೇಯನು ಸಮುದ್ರವನ್ನು ಲಂಘಿಸಿ ಲಂಕಾಪುರಿಯನ್ನು ಪ್ರವೇಶಿಸುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.